ಎಸ್ ವೀಕ್ಷಕರೇ, ಈ ಒಂದು ಸುದ್ದಿ ಪ್ರಸಾರ ಆಗ್ತಿದ್ದಂಗೆ ಸ್ವಾಮಿಗೌಡ ಅವರ ಸಹಕಾರಕ್ಕೆ ಸಾಕಷ್ಟು ಜನ ಇದೀಗ ನಮ್ಮ ಇಡನ್ಸ್ ವಾಹಿನಿಯ ಮೂಲಕ ಮುಂದಾಗ್ತಾ ಇದ್ದಾರೆ. ಇದೀಗ ಕರ್ನಾಟಕದ ಕಾವಲು ಪಡೆಯ ರಾಜ್ಯ ಕಾರ್ಯದರ್ಶಿಗಳು ಹಾಗೂ ಪಿರಿಯಾಪಟ್ಟಣದ ನಿವಾಸಿ ಹಾಗೂ ವಕೀಲರಾದಂತಹ ಕರಿಗೌಡ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕರಿಗೌಡ ಅವರೇ, ನಮಸ್ಕಾರ.
ಸರ್ ನಮಸ್ತೆ ಸರ್.
ಎಸ್, ಪಿರಿಯಾಪಟ್ಟಣದ ಬೆಟ್ಟದಪುರ ಗ್ರಾಮದ ಒಬ್ಬ ನಿವಾಸಿ ಸರ್ ಸ್ವಾಮಿಗೌಡ ಒಂದು ಜ್ವರ ಬಂದು ಎರಡೂ ಕಾಲುಗಳನ್ನ ಕಳ್ಕೊಂಡಿದ್ದಾರೆ.
ಖಂಡಿತವಾಗ್ಲು ಸರ್,
ವಿಷಯ ಏನಾದ್ರು ಗಮನಕ್ಕೆ ಬಂದಿದ್ಯಾ?
ಖಂಡಿತವಾಗ್ಲೂ ಈ ವಿಚಾರದಲ್ಲಿ ಗಮನಕ್ಕೆ ಬಂದಿದೆ. ನಿಮ್ಮ ನ್ಯೂಸ್ ಚಾನೆಲ್ ಮುಖಾಂತರನೇ ತಿಳ್ಕೊಂಡಿದ್ದೀನಿ.
Yes sir.
ಒಂದು ಬೇಸರದ ಸಂಗತಿ ಅಂದ್ರೆ ಸ್ವಾಮಿಗೌಡರು ನಮ್ಮೂರ್ನವ್ರೆ ಅಂತ ಹೇಳ್ಕೊಳಿಕ್ ಒಂದು ಬೇಸರ ಆಗ್ತದೆ ಪಾಪ.
Hmm
ಅಂತ ಸ್ಥಿತಿಲಿರೋ ಅಂತವ್ರನ್ನ ನೋಡಿ ಒಂದ್ ಕಡೆ ದುಃಖ ಕೂಡ ಆಗ್ತದೆ.
hmm
ಯಾಕಂದ್ರೆ ನಾವು ಮೂಲತಃ ಬೆಟ್ಟಪುರದ ಪಕ್ಕದವ್ರೇನೆ, ದೊಡ್ಡಹಳ್ಳಿ ಅನ್ನೋ ಗ್ರಾಮದವರು.
okay.
ಹಂಗಾಗಿ ಈ ವಿಚಾರ ನಮ್ಗೆ ಈಗಷ್ಟೇ ನಮ್ ಗಮನಕ್ಕೆ ಬರ್ತಾ ಇದೆ.
Hmm
ಖಂಡಿತವಾಗ್ಲೂ ನಮ್ ಸ್ವಾಮಿಗೌಡರಿಗೆ ಅವರ ಕುಟುಂಬಕ್ಕೆ ನಮ್ ಕಡೆಯಿಂದ ಏನು ನೆರವು ಬೇಕೋ ಆ ನೆರವನ್ನ ನಾವು ಒದಗಿಸ್ಕೊಡೋ ನಿಟ್ಟಿನಲ್ಲಿ ಕರ್ನಾಟಕ ಕಾವಲು ಪಡೆ ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಖಂಡಿತವಾಗ್ಲೂ ನಾವು ಅವರ ಕಷ್ಟಕ್ಕೆ ನಾವು ಬೆನ್ನೆಲುಬಾಗಿ ನಿಲ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನ ನಾನು ಈ ಮೂಲಕ ಕೊಡ್ತೇನೆ.
hmm hmm ಸರ್, ನಮಗ್ ಒಂದೇ ಒಂದು ಬಹಳ ನೋವಾಗಿದ್ದು, ಪಿರಿಯಾಪಟ್ಟಣದ ಸ್ವಕ್ಷೇತ್ರದ ಶಾಸಕರೇ ಆಗಿದ್ದಾರೆ ಅವರು,
ಹಾಗೇನೆ ಹೇಳಿ ಸರ್. ಹೌದು,
ವೆಂಕಟೇಶ್ ಅವರು. ಅವರ ತೋಟದ ಮನೆಗೆ ಹೋಗಿ ಕೇಳಿದ್ದಕ್ಕೆ ವಿಧಾನಸೌಧಕ್ಕೆ ಬಾರಪ್ಪ, ನನ್ನ ಕೈಲಿ ಏನಾಗುತ್ತೆ ಮಾಡ್ತೀನಿ ಅಂತಾರಂತೆ.
ಕೆ ವೆಂಕಟೇಶ್ ಅವರು ಮಂತ್ರಿ ಸರ್ಕಾರದಲ್ಲಿ ಹಾ ಹಾ ಹಾ
ದಯವಿಟ್ಟು ಅವರನ್ನ ಪ್ರಶ್ನೆ ಮಾಡುವಂತ ಕೆಲಸ ಆಗ್ಬೇಕು.
ಇಲ್ಲ, ಈ ವಿಚಾರವಾಗಿ ಹೌದು
ಮುಖ್ಯಮಂತ್ರಿಗಳ ಅನುದಾನದಿಂದ ಈ ವ್ಯಕ್ತಿಗೆ ಪೂರ್ಣ ಪ್ರಮಾಣದ ಒಂದು ಸಹಕಾರ ಸಿಕ್ಕಿದ್ರೆ ನಿಜಕ್ಕೂ ಕಾವಲು ಪಡೆ ಹಾಗೂ ನಮ್ಮ ಇಡನ್ಸ್ ವಾಹಿನಿಯ ಈ ಒಂದು ಪ್ರಯತ್ನಕ್ಕೆ ನಿಜಕ್ಕೂ ಒಂದು ಗೆಲುವು ಸಿಕ್ಕಂಗಾಗುತ್ತೆ ಸರ್.
ಖಂಡಿತವಾಗ್ಲು ಸರ್, ನಮ್ ಕ್ಷೇತ್ರದ ಶಾಸಕರಾದಂತ ಕೆ ವೆಂಕಟೇಶ್ ಅವರು ಹಾಲಿ ಸರ್ಕಾರದ ಮಂತ್ರಿ ಮಂಡಲದಲ್ಲಿ ಸಚಿವರು ಕೂಡ ಇದ್ದಾರೆ. ಕರ್ನಾಟಕ ಕಾವಲು ಪಡೆ ಪರವಾಗಿ ಒಂದು ನಿಯೋಗ ಅವ್ರನ್ನ ನಾವು ಭೇಟಿ ಮಾಡಿ ಸ್ವಾಮಿಗೌಡರಿಗೆ ಸರ್ಕಾರದಿಂದ ಏನೆಲ್ಲ ಸವಲತ್ತು ದೊರಕಬೇಕು ಆ ಸವಲತ್ತುಗಳನ್ನ ಅವರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ನಾವು ಸಚಿವರಿಗೂ ಮನವಿ ಮಾಡ್ತೀವಿ.
Yes yes
ಹಾಗೇನೆ ಸಚಿವರ ಪರವಾಗಿ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡುವಂತ ಪ್ರಯತ್ನನ ನಾವು ಕರ್ನಾಟಕ ಕಾವಲು ಪಡೆ ವತಿಯಿಂದ ಮಾಡ್ತೀವಿ ಅನ್ನೋ ಭರವಸೆಯನ್ನ ಕೊಡ್ತಾ, ಹಾಗೇನೆ ಜೊತೆಗೆ ನಮ್ಮ ವೈಯಕ್ತಿಕವಾಗಿ ನಾವ್ ಏನ್ ಸಹಾಯ ಮಾಡ್ಬೋದು ಸ್ವಾಮಿಗೌಡರಿಗೆ ಅದನ್ನು ಕೂಡ ನಾವು
yes yes ದಯವಿಟ್ಟು ಆ ವ್ಯಕ್ತಿಯ ಮನೆಗೆ ಒಂದ್ ಬಾರಿ ಭೇಟಿ ನೀಡ್ಬಿಟ್ರೆ ಆ ಪರಿಸ್ಥಿತಿ ಅರ್ಥ ಆಗ್ಬಿಡುತ್ತೆ ಸರ್.
ಖಂಡಿತವಾಗ್ಲೂ ನಾವು ಅತಿ ಶೀಘ್ರದಲ್ಲಿ ಸ್ವಾಮಿಗೌಡರು ಭೇಟಿ ಮಾಡುವಂತ ಕೆಲಸ ನಾವು ಮಾಡ್ತೀವಿ.
ಈಗ ಕೊಡಗಿನಿಂದ ಕೂಡ ಈಗ ನಿಮ್ಮ ತಾಲೂಕು ಅಧ್ಯಕ್ಷರು ಕೂಡ ಈಗ ಮಾತನಾಡಿದ್ರು. ಅಲ್ಲಿರುವಂತಹ ಕೆಲವು ಬಿಸ್ನೆಸ್ ಮನ್ಗಳಾಗಿರ್ಬೋದು, ಆರ್ಥಿಕವಾಗಿ ಶಕ್ತಿಯುತರಾಗಿಂತಹ ಕೆಲವ್ರನ್ನ ನಾನು ಮನವಿ ಮಾಡ್ತೀನಿ ಸರ್, ನಮ್ಮಲ್ಲಿಂದ ಕೂಡ ಕರ್ಕೊಂಡ್ ಬರ್ತೀನಿ, ನಮ್ಮ ಪಿರಿಯಾಪಟ್ಟಣದ ಪದಾಧಿಕಾರಿಗಳನ್ನ ಕೂಡ ನಾನು ಕೈ ಜೋಡಿಸ್ತೀನಿ ಎಂಬ ಮಾತನ್ನ ಮೋಹನ್ ಕುಮಾರ್ ಗೌಡ ಸರ್ ಕೂಡ ಹೇಳಿದ್ರು. ದಯವಿಟ್ಟು ಸ್ವಾಮಿಗೌಡ ಅವರಿಗೆ ನಮ್ಮ ಇಡನ್ಸ್ ವಾಹಿನಿಯಿಂದ ಹಾಗೂ ಕರ್ನಾಟಕ ಕಾವಲು ಪಡೆಯಿಂದ ಒಂದು ಪೂರ್ಣ ಪ್ರಮಾಣದ ಸಹಕಾರ ಮಾಡೋದಕ್ಕೊಂದು ಪ್ರಯತ್ನ ಮಾಡೋಣ ಸರ್.
ಖಂಡಿತ ಸರ್, ನಾವು ನೀವು ನಿಮ್ ಚಾನಲ್ ಜೊತೆ, ನಿಮ್ಮ ನ್ಯೂಸ್ ಚಾನಲ್ ಜೊತೆ ನಾವಿರ್ತೀವಿ. ಹಾಗೆ ಸ್ವಾಮಿಗೌಡರ ಕಷ್ಟಕ್ಕೆ ನಾವು ಖಂಡಿತವಾಗ್ಲೂ ಅವ್ರ ಬೆಂಬಲವಾಗಿ ನಾವು ನಿಲ್ತೀವಿ sir.
S S, ಧನ್ಯವಾದ ಕರಿಗೌಡ ಅವರು.
Thank you sir, thank you, thank you.
ನಿಜಕ್ಕೂ ಸ್ವಾಮಿಗೌಡ ಅವರ ಜೀವನದಲ್ಲಿ ಈಗ ಒಂದು ಆಶಾಭಾವನೆ ಮೂಡ್ತಾ ಇದೆ ಅಂತಾನೆ ಹೇಳ್ಬೋದು. ಒಂದು ಚಿಕ್ಕ ಸುದ್ದಿಯಾಗಿ ಪ್ರಾರಂಭ ಆಯ್ತು ವೀಕ್ಷಕರೇ ಇದು. ಸ್ವಾಮಿಗೌಡ ಅವರ ಒಂದು ಪರಿಸ್ಥಿತಿಯನ್ನ ಬರೀ ಅವರ ಒಂದು ದೂರವಾಣಿ ಸಂಖ್ಯೆ, ಅವರ ಫೋನ್ ಪೇ ನಂಬರು, ಅಕೌಂಟ್ ನಂಬರ್ನ ಕೊಟ್ಟು ಇವ್ರಿಗೇನಾದ್ರೂ ಒಂದು ಸಹಾಯ ಮಾಡಿ ಅಂತ ಪ್ರಾರಂಭವಾದಂತಹ ಸುದ್ದಿ ಇದೀಗ ರಾಜ್ಯ ನಾಯಕರುಗಳನ್ನ ತಲುಪ್ತಾ ಇದೆ. ಇದು ಮಾಧ್ಯಮ ಒಂದು ಸಕಾರಾತ್ಮಕ ರೀತಿಯಲ್ಲಿ ಒಳ್ಳೆಯ ಸುದ್ದಿಗಳನ್ನ, ಜನಗಳಿಗೆ ಹಿತವನ್ನ ತರುವಂತ ಒಂದು ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಹೋದ್ರೆ ಹೇಗೆ ಬಡವರಿಗೆ ಒಂದು ಸಹಕಾರ ಮಾಡ್ಲಿಕ್ಕೆ ನಮ್ಮ ಈಡನ್ಸ್ ವಾಹಿನಿಯ ರೀತಿಯ ಒಂದು ಮಾಧ್ಯಮ ಕೂಡ ಒಂದು ದೊಡ್ಡ ಶಕ್ತಿ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗುತ್ತೆ. ರಾಜ್ಯದಲ್ಲಿ ಹಲವಾರು ಸುದ್ದಿಗಳು, TRP ಸುದ್ದಿಗಳು, ಅದು ಇದು ಏನೇನೋ ಇರುತ್ತೆ. ಆದ್ರೆ ನಿಜಕ್ಕೂ ಮಾಧ್ಯಮ ತನ್ನ ಶಕ್ತಿಯನ್ನ ಪ್ರದರ್ಶನ ಮಾಡುವಂಥದ್ದು ಇಂತಹ ಒಂದು ಸುದ್ದಿಗಳಿಂದ. ಸ್ವಾಮಿಗೌಡ ಅವರಿಗೆ ನಿಜಕ್ಕೂ ಸಹಕಾರ ಸಿಕ್ಕರೆ ನಿಜಕ್ಕೂ ಮಾಧ್ಯಮಕ್ಕೆ ಹಾಗೂ ಈ ಒಂದು ಹೋರಾಟಕ್ಕೆ ಒಂದು ದೊಡ್ಡ ಗೆಲುವೇ ಆಗುತ್ತೆ. ಸುದ್ದಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗಬೇಕು. ಎಷ್ಟೋ ತಾಲೂಕುಗಳಲ್ಲಿ, ಎಷ್ಟೋ ಗ್ರಾಮಗಳಲ್ಲಿ ಈ ರೀತಿಯ ನೂರಾರು ಜನ ಅನುಭವಿಸ್ತಾ ಇರುವಂತಹ ಜನ ಇದ್ದಾರೆ. ಅವರೆಲ್ಲವನ್ನ ಗಮನಿಸುವಂತಹ ಕೆಲಸ ಅಧಿಕಾರದಲ್ಲಿರುವಂತಹ ಜನಪ್ರತಿನಿಧಿಗಳು ಮಾಡಬೇಕು. ಸಮಾಜದಲ್ಲಿ ಆರ್ಥಿಕವಾಗಿ ಬಲಿಷ್ಠರಾಗಿರುವಂತಹ ಸಂಘ ಸಂಸ್ಥೆಗಳಾಗಿರ್ಬೋದು, ಶ್ರೀಮಂತರುಗಳಾಗಿರ್ಬೋದು, ಈ ಒಂದು ಕೆಲಸಕ್ಕೆ ಕೈ ಜೋಡಿಸಬೇಕು ಎಂಬ ಮನವಿಯನ್ನ ನಮ್ಮ ಈಡನ್ಸ್ ವಾಹಿನಿಯ ಮೂಲಕ ನಾವು ಕೂಡ ಮಾಡ್ತಾ ಇದ್ದೇವೆ.